ಈ ಮೂರು ಬುಟ್ಟ ಓಲಾ ಕಂಪ್ನಿ ಬಗ್ಗೆ ಹೇಳಬೇಕು ಅಂದರೆ, ನೀವೇನಾದರೂ ಈ ಫಾಸ್ಟ್ ಚಾರ್ಜರ್ಗಳು ಇದೆ ಅಂತ ಏನಾದ್ರು ಗಾಡಿಗಳು ತಗೊಂಡ್ರೆ ನಂಬ್ಕೊಂಡು ಯಾರೂ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಗಾಡಿಗಳು ಈ ಪಾಯಿಂಟಲ್ಲಿ ಚಾರ್ಜ್ ಆಗ್ತವ್ರು ಯಾರ್ಯಾರಿದ್ದಾರೆ ಅವ್ರದ್ದು ಡಿಸ್ಪ್ಲೇಗಳು ಹಾಳಾಗಿದೆ, ಮತ್ತು ಗಾಡಿಗಳ ಬ್ಯಾಟ್ರಿಗಳು ಕೂಡ ಹೋಗಿದೆ, ವ್ಯಾರಂಟಿನ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವರು ಸ್ಟಾಪ್ ಮಾಡಿದ್ದಾರೆ. Not working ಕೂಡ ಅಂತ ಹಾಕಿದ್ದಾರೆ. ಮತ್ತು ಇದನ್ನು ಯಾವುದೇ ಥರ ಬಂದು ಸರ್ವಿಸ್ಗಳು ಮಾಡ್ತಾಯಿಲ್ಲ. ಇಲ್ಲಿ ಇವರು ಕಂಪ್ನಿಯವರು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಈ ಥರ ಚಾರ್ಜಿಂಗ್ ಎಲ್ಲ ಪಾಯಿಂಟ್ಗಳು ಕೊಡ್ತೀವಿ, ಫಾಸ್ಟ್ ಚಾರ್ಜರ್ ಕೊಡ್ತೀವಿ ಅಂದ್ಬಿಟ್ಟು ಕಸ್ಟಮರ್ಗಳಿಗೆಲ್ಲ ಮೋಸ ಮಾಡಿಬಿಟ್ಟು ಗಾಡಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಲಾಸ್ಟ್ ಮಂತ್ ನಾನು ಬಂದು ನೋಡಿದಾಗ ಇಲ್ಲೆಲ್ಲ ಗ್ರೀನ್ ಕಲರ್ ಲೈಟ್ ಎಲ್ಲ ಬರ್ತಾಯಿತ್ತು. ಹಾಕಿ ಚಾರ್ಜ್ ಹಾಕೋಣ ಅಂತ ನೋಡಿದ್ರೆ ಒಂದು ಪಾಯಿಂಟು ಚಾರ್ಜ್ಗೆ ಏರ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದು ಈ ಗನ್ಗಳೆಲ್ಲ ಯಾವ ಥರ ಇದೆ ಅಂತ. ಈ ಕಂಪ್ನಿಯವರು ಏಂತಕ್ಕೆ ಈ ಥರ ಸ್ಟಾಪ್ ಮಾಡಿದ್ದಾರೆ ಅಂತ ನನ್ನ ಅಜಂಪ್ಸನ್ನು ನನ್ನ ಪ್ರಕಾರ ಹೇಳಬೇಕು ಅಂತ ಹೇಳೋದಾದರೆ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ನಾನು ಓಲಾ ಗಾಡಿದು ನಂದು ರಿವ್ಯೂ ಮಾಡಿದ್ದೆ, ನನ್ನ ಎಕ್ಸ್ಪೀರಿಯೆನ್ಸ್ಗಳನ್ನೆಲ್ಲ ಶೇರ್ ಮಾಡಿದ್ದೆ, ಅಂದರೆ ನನ್ನ ಯೂಸರ್ ಎಕ್ಸ್ಪೀರಿಯೆನ್ಸ್ನೆಲ್ಲ ಶೇರ್ ಮಾಡಿದ್ದೆ. ಅದರಲ್ಲಿ ಒಂದು ಪಾಯಿಂಟ್ನ ಹೇಳಿದ್ದೆ ನಿಮಗೆ, ಓಲಾ ಚಾರ್ಜಿಂಗ್ ಸೆಂಟರ್ಗಳು ಎಲ್ಲೂ ವರ್ಕ್ ಆಗ್ತಾ ಇಲ್ಲ ಕರೆಕ್ಟಾಗಿ ಅಂತ. ಅದನ್ನು ತೋರ್ಸೋಣ ಲೈವ್ ಆಗಿ ಅಂತಲೂ ಕೂಡ ನಾನು ಇಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರನೂ ಕೂಡ ಇದ್ದೀನಿ ನೋಡಿ, ಇಲ್ಲಿ ರಿಂಗ್ ರೋಡ್ ಹತ್ರ. ಮತ್ತು ಮೊದಲು ಫೋನಲ್ಲಿ ತೋರಿಸ್ಬಿಡ್ತೀನಿ ಎಷ್ಟು ಕಡೆ ಚಾರ್ಜಿಂಗ್ ಪಾಯಿಂಟ್ಗಳು ವರ್ಕ್ ಆಗ್ತಾ ಇದೆ ಇವಾಗ ಅಂತ. ಇವಾಗಿರೋ ಲೊಕೇಶನ್ ಬಂದು ನಾನು ಪೀಣ್ಯ ಸ್ಟೇಷನ್ ಅಂತ ತೋರಿಸಿದ್ದಾರೆ. ಇದು ಭಾರತ್ ಬಂಕ್ ಪೆಟ್ರೋಲ್ ಬಂಕ್ ಹತ್ರ. ಇದು ಇಲ್ಲ ಅಂದರೆ ಎಷ್ಟು ದಿನಗಳಿಂದ ವರ್ಕ್ ಆಗ್ತಿಲ್ಲ ಅಂತ ಹೇಳ್ತೀನಿ ನಿಮಗೆ. ಇಲ್ಲಿ ನೋಡಿ ಎಷ್ಟು ಪಾಯಿಂಟ್ಗಳು ಇಲ್ಲಿ ತೋರಿಸ್ತಾ ಇದೆ. ಇಲ್ಲ ಅಂದರೂ ಒಂದು ನೂರು ನೂರೈವತ್ತು ಕಡೆ ತೋರಿಸ್ತಾ ಇದೆ. ಫೋನಲ್ಲಿ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ, ಇವಾಗ ನೋಡ್ಕೋಬೋದು ನೀವು. ಅದರಲ್ಲಿ ನೂರು ನೂರೈವತ್ತು ಕಡೆ ಶೋ ಆಗ್ತಾ ಇದೆ ಇಲ್ಲಿ ಲೊಕೇಶನ್ಗಳು. ಅದರಲ್ಲಿ ಎಷ್ಟು ಲೊಕೇಶನಲ್ಲಿ ವರ್ಕಿಂಗ್ ಕಂಡೀಷನಲ್ಲಿದೆ ಅಂತ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಆದರೂ ವರ್ಕ್ ಆಗಲ್ಲ ಅವು. ಎಷ್ಟು ಅಂದರೆ ಒಂದು ಬೆರಳೆಣಿಕೆ ಅಷ್ಟಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಹಾಂ ಅಂದರೆ ಒಂದು ಟೆನ್ ಪರ್ಸೆಂಟು ವರ್ಕಿಂಗಲ್ಲಿದೆ ಅಂತ ತೋರಿಸ್ತಾ ಇದೆ. ಅಂದರೆ ಗ್ರೀನ್ ಕಲರಲ್ಲಿದೆ, ಎಲ್ಲ ಇರೋದೆಲ್ಲ ವರ್ಕಿಂಗಲ್ಲಿದೆ ಅಂತ ಅರ್ಥ. ನೀವು ಅಲ್ಲಿ ನೋಡ್ಕೋಬೋದು. ಇದರಲ್ಲಿ ಏನಪ್ಪ ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಕೂಡ ಹೇಳಿದ್ದೆ, ಇವರು ಕಂಪ್ನಿಯವರು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಈ ಥರ ಚಾರ್ಜಿಂಗ್ ಎಲ್ಲ ಚಾರ್ಜಿಂಗ್ ಪಾಯಿಂಟ್ಗಳು ಕೊಡ್ತೀವಿ, ಫಾಸ್ಟ್ ಚಾರ್ಜರ್ ಕೊಡ್ತೀವಿ ಅಂದ್ಬಿಟ್ಟು ಕಸ್ಟಮರ್ಗಳಿಗೆಲ್ಲ ಮೋಸ ಮಾಡಿಬಿಟ್ಟು ಗಾಡಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಇದು ತಲೆನೋವು ಇದೆಲ್ಲ ಇವಾಗಿಂದ ಅಲ್ಲ ಗುರು, ಇದು ಸ್ಟಾರ್ಟ್ ಆಗಿ ಎಂಟು ತಿಂಗಳಾಯಿತು. ಎಂಟು ತಿಂಗಳಿಂದ ಈ ಸರ್ವಿಸ್ ಸ್ಟೇಷನ್ಗಳಲ್ಲಿ ಕರೆಕ್ಟಾಗಿ ಚಾರ್ಜ್ ಮೇಂಟೈನ್ ಮಾಡ್ತಾಯಿಲ್ಲ, ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ಚಾರ್ಜರ್ಗಳನ್ನ ಮೇಂಟೆನೆನ್ಸ್ ಮಾಡ್ತಾಯಿಲ್ಲ. ನೋಡಿ ಇಲ್ಲಿ not working ಕೂಡ ಅಂತ ಹಾಕಿದ್ದಾರೆ. ಮತ್ತು ಇದನ್ನು ಯಾವುದೇ ಥರ ಬಂದು ಸರ್ವಿಸ್ಗಳು ಮಾಡ್ತಾಯಿಲ್ಲ. ಇಲ್ಲಿಗೆ ರೆಂಟ್ ಕಟ್ತಾ ಇದ್ದಾರೋ ಅದು ಸೆಕೆಂಡರಿ, ನಮಗೆ ಗೊತ್ತಿಲ್ಲ. ಆದರೆ ಲಾಸ್ಟ್ ಮಂತ್ ನಾನು ಬಂದು ನೋಡಿದಾಗ ಇಲ್ಲೆಲ್ಲ ಗ್ರೀನ್ ಕಲರ್ ಲೈಟ್ ಎಲ್ಲ ಬರ್ತಾಯಿತ್ತು. ಹಾಕಿ ಚಾರ್ಜ್ ಹಾಕೋಣ ಅಂತ ನೋಡಿದ್ರೆ ಒಂದು ಪಾಯಿಂಟು ಚಾರ್ಜ್ಗೆ ಏರ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದು ಈ ಗನ್ಗಳೆಲ್ಲ ಯಾವ ಥರ ಇದೆ ಅಂತ. ಈ ಕಂಪ್ನಿಯವರು ಏಂತಕ್ಕೆ ಈ ಥರ ಸ್ಟಾಪ್ ಮಾಡಿದ್ದಾರೆ ಅಂತ ನನ್ನ ಅಜಂಪ್ಸನ್ನು ನನ್ನ ಪ್ರಕಾರ ಹೇಳಬೇಕು ಅಂತ ಹೇಳೋದಾದರೆ, ಈ ಚಾರ್ಜರ್ಗಳನ್ನ ಆ ಗಾಡಿಗಳನ್ನ ಏನಾದ್ರು ಯೂಸ್ ಮಾಡಿದ್ರೆ ಆ ಗಾಡಿಗಳಲ್ಲಿ ಆ ಬ್ಯಾಟ್ರಿಗಳು ಬೇಗ ವೀಕ್ ಆಗ್ತವೆ ಅಂತ ಒಂದು ಪಾಯಿಂಟು. ಮತ್ತು ಕೆಲವೊಂದು ಗಾಡಿಗಳು ಈ ಪಾಯಿಂಟಲ್ಲಿ ಚಾರ್ಜ್ ಆಗ್ತವ್ರು ಯಾರ್ಯಾರಿದ್ದಾರೆ ಅವ್ರದ್ದು ಡಿಸ್ಪ್ಲೇಗಳು ಹಾಳಾಗಿದೆ, ಮತ್ತು ಗಾಡಿಗಳ ಬ್ಯಾಟ್ರಿಗಳು ಕೂಡ ಹೋಗಿದೆ, ವ್ಯಾರಂಟಿನ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವರು ಸ್ಟಾಪ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಮತ್ತು ಕಸ್ಟಮರ್ಗೆ ಇವರು ಮೋಸ ಮಾಡ್ತಾ ಮಾಡ್ತಾನೆ ಬರ್ತಾ ಇದ್ದಾರೆ. ಮತ್ತು ಸರ್ವೀಸಲ್ಲಾಗಲಿ ಈ ಥರ ಸರ್ವಿಸ್ ಸೆಂಟರ್ಗಳಲ್ಲಾಗಲಿ ಬೇಗ ಸರ್ವಿಸ್ ಕೊಡದೇ ಇರೋದಾಗಲಿ, ಮತ್ತು ಕಸ್ಟಮರ್ಗೆ ಒಳ್ಳೆ ರಿಲೇಷನ್ಶಿಪ್ನ ಕೊಡೋದಾಗಲಿ, ಅದನ್ನೆಲ್ಲ ಇವರು ಸಡಿ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಮೂರು ಬುಟ್ಟ ಓಲಾ ಕಂಪ್ನಿ ಬಗ್ಗೆ ಹೇಳಬೇಕು ಅಂದರೆ, ನೀವೇನಾದರೂ ಈ ಫಾಸ್ಟ್ ಚಾರ್ಜರ್ಗಳು ಇದೆ ಅಂತ ಏನಾದ್ರು ಗಾಡಿಗಳು ತಗೊಂಡ್ರೆ ನಂಬ್ಕೊಂಡು ಯಾರೂ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಫಾಸ್ಟ್ ಚಾರ್ಜರು ವರ್ಕ್ ಆಗ್ತಾನೇ ಇಲ್ಲ ಬೆಂಗಳೂರಲ್ಲಿ. ಒಂದು ಟೆನ್ ಪರ್ಸೆಂಟ್ ಅಂದರೆ ಒಂದು ಹತ್ತು ಕಡೆ ಇಲ್ಲಿ ವರ್ಕಿಂಗ್ ಇದೆ ಅಂತ ತೋರಿಸ್ತಾ ಇದೆ, ಆದ್ರೂ ಅದು ಪಾಯಿಂಟ್ಗಳು ಇರೋಲ್ಲ. ನಾನು ಎಲ್ಲ ಕಡೆ ಹೋಗಿ ಚೆಕ್ಔಟ್ ಮಾಡ್ಕೊಬಿಟ್ಟಿದ್ದೀನಿ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲು ಒಂದು ಎರಡು ಕಡೆ ಅಷ್ಟೇ ವರ್ಕ್ ಆಗ್ತಾ ಇರ್ಬೋದು. ಒಂದು ಯಾವ ಕಡೆಯಪ್ಪ ಅಂದರೆ ಈ ಕಡೆ ಆರ್ ಟಿ ನಗರ ಆ ಕಡೆ ಎಲ್ಲ ವರ್ಕ್ ಆಗ್ತಾ ಇರ್ಬೋದು ಅಷ್ಟೇ. ಆದರೆ ಲೊಕೇಶನ್ ನೋಡ್ಕೊಂಡು ಹೋದರೆ ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ಗಳೇ ಇರೋಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಗೆ ನಿಯರು ರಾಜಾಜಿನಗರ ಅಂತ ತೋರಿಸ್ತಾ ಇದೆ, ರಾಜಾಜಿನಗರ ಸ್ಟೋರ್ ಅಂತ. ಅಲ್ಲಿ ಚಾರ್ಜಿಂಗ್ ಪಾಯಿಂಟೇ ಇಲ್ಲ ಗುರು. ಹೋಗಿ ನೋಡಿದ್ರೆ ಅಲ್ಲಿ ಸರ್ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇದೆ ಇದೆ ಅಂತ ಎಷ್ಟೊಂದು ಜನ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ. ಆದರೆ ನಮ್ಗೆ ಅವ್ರಿಗೆಲ್ಲ ಉತ್ತರ ಹೇಳಿ ಹೇಳಿ ನಮ್ಗೆ ಸಾಕಾಗ್ಬಿಟ್ಟಿದೆ. ಅವ್ರ ಕಂಪ್ನಿಯವ್ರು ನೋಡಿದ್ರೆ ಮ್ಯಾಪಿಂದ ರಿಮೂವ್ ಕೂಡ ಮಾಡ್ತಾ ಇಲ್ಲ. ನಮಗೆ ತುಂಬ ಇಸು ಪ್ರಾಬ್ಲಮ್ಗಳು ಆಗೋಗಿದೆ, ಇದೇನು ಮಾಡೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಸ್ಟೋರ್ ಅವರೇ ಕೂಡ ಹೇಳ್ತಾರೆ, ಓಲಾ ಸ್ಟೋರ್ ಅವರು ಕೂಡ ಈ ಥರ ಎಲ್ಲ ಇಶ್ಯೂ ಇದೆ. ಇವರು ಬೆಂಗಳೂರಲ್ಲಿ ಈ ಥರ ಚಾರ್ಜಿಂಗ್ ಪಾಯಿಂಟ್ಗಳು ಕೊಡ್ತೀವಿ ಅಂದ್ಬಿಟ್ಟು ಕಸ್ಟಮರ್ಗಳಿಗೆ ಸ್ಕ್ಯಾಮ್ ಮಾಡಿರೋದು ಇದೇ ಫಸ್ಟ್ ಅಲ್ಲ. ತುಂಬ ಕಡೆಯೂ ಕೂಡ ಆ್ಯಡ್ಗಳೆಲ್ಲ ಕೊಟ್ಟಿದ್ರು ಅವಾಗ, ಈ ಥರ ಚಾರ್ಜಿಂಗ್ ಪಾಯಿಂಟ್ಗಳೆಲ್ಲ ಇದೆ, ಅದರಲ್ಲಿ ನೀವು ಚಾರ್ಜಿಂಗ್ ಹಾಕ್ಕೊಂಡು ಗಾಡಿಗಳನ್ನ ಓಡಿಸ್ಬೋದು ಅಂತ. ತುಂಬ ಜನನೂ ಕೂಡ ಇದನ್ನು ಗಾಡಿಗಳನ್ನ ಏನಂತ ಅಂದರೆ ಡೆಲಿವರಿ ಬಾಯ್ಸ್ಗೆ ಡೆಲಿವರಿ ಮಾಡೋಕ್ಕೋಸ್ಕರ ಪೋರ್ಟರಲ್ಲಾಗಲಿ, ಸ್ವಿಗ್ಗಿಯಲ್ಲಾಗಲಿ, ಝೊಮ್ಯಾಟೊದಲ್ಲಾಗಲಿ ವರ್ಕ್ ಮಾಡೋಕ್ಕೆ ತಗೊಂಡು ಈಗ ಚಾರ್ಜಿಂಗ್ ಪಾಯಿಂಟ್ಗಳನ್ನ ನಂಬ್ಕೊಂಡು ಎಷ್ಟೊಂದು ಜನ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ಇವಾಗ ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬೋದು ಗುರು. ಏನಂದರೆ ಇವಾಗ ಸ್ವಿಗ್ಗಿಯವನು ಒಂದು ಸ್ವಿಗ್ಗಿಯಲ್ಲಿ ಒಂದು ಕೆಲಸ ಮಾಡಬೇಕು ಅಂದರೆ ಡೆಲಿವರಿ ಬಾಯ್ ಆಗಿ ಒಂದು ಮೂವತ್ತ್ನಾಲ್ಕಿಂದ ಮೂವತ್ತಾರು ಆರ್ಡ್ರುಗಳು ಮಾಡಬೇಕು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತಿರುಗಾಡಬೇಕು ಬೆಂಗಳೂರಲ್ಲಿ ಅಂತ ಹೇಳೋದಾದರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ಓಡಾಡಬೇಕು. ಓಡಾಡಬೇಕು ಅಂದರೆ ಏನಂದರೆ ಈ ಗಾಡೀಲಿ ನೂರ ನಲ್ವತ್ತು ಕಿಲೋಮೀಟ್ರ್ ಅಂತ ತೋರಿಸುತ್ತೆ, ನೂರ ನಲ್ವತ್ತು ಕಿಲೋಮೀಟ್ರು ಇವಾಗ ಬರೋಲ್ಲ, ಹೋಗ್ತಾ ಹೋಗ್ತಾ ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಬರ್ತಾ ಇರುತ್ತಲ್ವ, ಆವಾಗ ಏನು ಮಾಡೋಕ್ಕಾಗುತ್ತೆ, ಈ ಚಾರ್ಜಿಂಗ್ ಸ್ಟೇಷನ್ಗಳಿಗೆ ಬ್ಯಾಟ್ರಿ ಯೂಸ್ ಮಾಡಿಕೊಂಡು ತುಂಬ ಜನ ಅವಾಗ ವರ್ಕ್ ಮಾಡ್ತಾಯಿದ್ರು. ಅಂದರೆ ಒಂದು ಎಂಟು ತಿಂಗಳ ಹಿಂದೆ ಅವಾಗೆಲ್ಲ ಅರ್ಧ ದಿನ ಮಾಡಿಬಿಟ್ಟು ಅರ್ಧ ದಿನಕ್ಕೆ ಒಂದು ನೂರು ಕಿಲೋಮೀಟ್ರ್ ಓಡಾಡ್ಬಿಟ್ಟು ಮತ್ತೆ ನೂರು ಕಿಲೋಮೀಟ್ರಿಗೆ ಬಂದು ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ಚಾರ್ಜ್ ಹಾಕೊಳ್ತಿದ್ರು. ಆವಾಗ ಇಶ್ಯೂ ಏನು ಇರಲಿಲ್ಲ. ಇವ್ರೇನು ಅಂದರೆ ಪದೇ ಪದೇ ಈ ಚಾರ್ಜಿಂಗ್ ಫ್ರೀಯಾಗಿ ಕೊಟ್ರಲ್ವ, ಅದ್ರ ಪ್ರಯ ಪ್ರಯುಕ್ತ ಏನೋ ಎಲ್ಲ ಕೆಟ್ಟೋಗ್ತಿತ್ತು ಏನೋ, ಇಲ್ಲಾಂದರೆ ಡೆಲಿವರಿ ಬಾಯ್ಸೇ ಹಾಳು ಮಾಡ್ತಿದ್ರೇನೋ, ಇಲ್ಲ ಕಂಪ್ನಿಯವರೇ ಸರಿಯಾಗಿ ಮೇಂಟೈನ್ ಮಾಡ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಆದರೆ ಈ ಹೈಪರ್ ಚಾರ್ಜರ್ ಆಗಲಿ ಬೂಸ್ಟರ್ ಆಗಲಿ ಎಲ್ಲನೂ ಇವರು ಕಂಪ್ನಿಯವರು ಮೇಂಟೈನ್ ಮಾಡಿಲ್ಲ. ಒಂದು ದೊಡ್ಡ ಕಂಪ್ನಿಯಾಗಿ ಇಂಡಿಯಾದಲ್ಲಿ ನಂಬರ್ ಒನ್ನು ಎಲೆಕ್ಟ್ರಿಕ್ ಗಾಡಿಗಳನ್ನ ಸೇಲ್ ಮಾಡೋ ಕಂಪ್ನಿ ಅಂತ ಅಂದ್ಕೊಂಡು ಒಂಥರ ಗರ್ವ ಪಡೋ ಕಂಪ್ನಿ ಆಗಲಿ ಇದು ಡಬ್ಬ ಕಂಪ್ನಿ ಅಂತ ಹೇಳ್ಬೋದು. ಈ ಕಂಪ್ನಿಯವರು ಒಂದು ಚಾರ್ಜಿಂಗ್ ಸ್ಟೇಷನ್ನ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳೋದಾದರೆ ಒಂದು ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಡೋಕ್ಕಾಗ್ತಾಯಿಲ್ಲ ಅಂದ ಅನ್ನೋದಾದರೆ ಯಾಕೆ ಈ ಥರ ಎಲ್ಲ ಪಾಯಿಂಟ್ಗಳು ಮಾಡಿ ಕಸ್ಟಮರ್ಗಳಿಗೆ ಸ್ಕ್ಯಾಮ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಈ ಹೈಪರ್ ಚಾರ್ಜಲ್ಲಿ ಮೇನ್ ಇಶ್ಯೂ ಅಂತ ಹೇಳೋದಾದರೆ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಬಂದಿರೋ ಗಾಡಿಗಳಿಗೆ ಅದೇ ಡಿಸ್ಪ್ಲೇ ಹಾಳಾಗೋದು, ಬ್ಯಾಟ್ರಿ ಬೇಗ ವೀಕ್ ಆಗೋದು, ಅದೇ ಇಶ್ಯೂಗೋಸ್ಕರ ಇವರು ಕಂಪ್ನಿಯವರು ಭಯಪಟ್ಟು ಕೂಡ ಎಲ್ಲ ಕಡೆ ಸ್ಟಾಪ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಮತ್ತು ಸರ್ವಿಸ್ ಮಾಡ್ತಾಯಿಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಇಲ್ಲೆಲ್ಲ ಕಡೆನೂ ಈ ಥರ not working ಅಂತ ಹಾಕಿದ್ದಾರೆ. ಮತ್ತು ಇಲ್ಲಿ ತೋರಿಸ್ತಿರೋದು ನೋಡಿ, ನೂರು ನೂರೈವತ್ತು ಕಡೆ ಎಲ್ಲ ತೋರಿಸುತ್ತೆ, ಆದರೆ ವರ್ಕಿಂಗ್ ಇಲ್ಲ. ಇದನ್ನು ನೀವೇನಾದ್ರು ಫಾಸ್ಟ್ ಚಾರ್ಜರ್ ಎಲ್ಲ ಇದೆ ಎಲ್ಲ ಕಡೆ ಅಂತ ಗಾಡಿನೇ ಯಾರಾದ್ರು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ತಗೊಳಕೋಬೇಡಿ. ಮನೇಲಿ ಚಾರ್ಜಿಂಗ್ ಪಾಯಿಂಟ್ ಇದೆ, ಓಕೆ, ಒಂದು ನೂರು ಕಿಲೋಮೀಟ್ರು ನೂರೈವತ್ತು ಕಿಲೋಮೀಟ್ರ್ ಒಳಗೆ ಓಡಿಸ್ತೀನಿ. ಇವಾಗ ತರ್ಡ್ ಜನ್ರೇಷನ್ ಎಲ್ಲ ಬರ್ತಾ ಇದೆಯಲ್ಲ, ಅದು ಅದರಲ್ಲಿ ಏನೋ ನೂರು ನೂರೈವತ್ತು ಬರುತ್ತಂತೆ. ಆ ಕಿಲೋಮೀಟ್ರಲ್ಲೆಲ್ಲ ಓಡಾಡ್ತೀನಿ ಅಂದರೆ ನೀವು ಗಾಡಿ ತಗೊಳ್ಳಿ. ಆದರೆ ಈ ಹೈಪರ್ಗಳು ಈ ಫಾಸ್ಟ್ ಚಾರ್ಜಿಂಗ್ ಬರುತ್ತೆ ಅನ್ನೋದಾದರೆ ಇದು ಮಾಡೋಕೆ ಹೋಗ್ಬೇಡಿ. ಮತ್ತು ನಾನು ಇದರಲ್ಲಿ ಒಂದು ಬೆಸ್ಟ್ ಕಂಪ್ನಿ ಅಂತ ಹೇಳೋದಾದರೆ ಏಥರ್ ಅವರು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಒಂದು ಕಡೆಯೂ ಚಾರ್ಜಿಂಗ್ ಸ್ಟೇಷನ್ಗಳು ಕೆಟ್ಟೋದ್ರೂ ಕೂಡ ಅದನ್ನು ಒಳ್ಳೆ ಸರ್ವಿಸ್ ಮಾಡಿ ಮೇಂಟೈನ್ ಮಾಡ್ತಾಯಿದ್ದಾರೆ, ಚಾರ್ಜಸ್ ಮಾಡ್ತಾಯಿದ್ದಾರೆ. ಚಾರ್ಜಸ್ ಇವ್ರೂ ಮಾಡ್ಬೋದು, ಓಕೆನಾ? ಇವ್ರೂ ಮಾಡಿದ್ರೆ ಒಳ್ಳೆ ಕಂಪ್ನಿಗೆ ಇನ್ನೂ ಸೇಲ್ಸ್ಗಳು ಜಾಸ್ತಿ ಆಗುತ್ತೆ. ಈ ಥರ ಕಸ್ಟಮರ್ಗೆ ಸ್ಕ್ಯಾಮ್ ಮಾಡಿಬಿಟ್ಟು ಯಾಕೆ ಇವ್ರುಗಳು ಸೇಲ್ಸ್ಗಳು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಓಕೆನಾ? <laughs> ಇದು ಬಂದು ನಾನು ಇಲ್ಲಿ ತೋರಿಸ್ಬೇಕು ಅಂತ ಬಂದೆ. ನನ್ನ ಗಾಡೀಲಿ ಕೂಡ ಪರ್ಸೆಂಟೇಜ್ ಕಮ್ಮಿ ಆಗಿತ್ತು, ಈಗಲಾರು ರೆಡಿ ಮಾಡಿದಾರಾ ಅಂತ ನೋಡೋಣ ಅಂತ ಬಂದರೆ ಕಂಪ್ನಿಯವರು ಒಂದು ಚೂರು ಟಚ್ ಮಾಡಿಲ್ಲ ನೋಡಿ, ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಇವ್ರ ಕಂಪ್ನಿಯವರು ನಮ್ಮಿಷ್ಟ ನಮ್ಮದು, ನೀವ್ಯಾರು ಕೇಳೋಕ್ಕೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಪಬ್ಲಿಕಲ್ಲಿ ಒಂದು ಗಾಡಿಗಳನ್ನ ಸೇಲ್ ಮಾಡಬೇಕು ಅಂದರೆ ಎಲೆಕ್ಟ್ರಿಕ್ ಗಾಡಿಗಳು, ಸ್ಟಾರ್ಟಪ್ ಕಂಪ್ನಿಗಳು ಅದಕ್ಕೆ ಅಗತ್ಯವಾದ ಒಂದು ಸರ್ವಿಸ್ಗಳನ್ನ ಕೊಡಬೇಕು. ಸ್ಟಾರ್ಟಿಂಗಲ್ಲಿ ಇಲ್ಲ ಕೊಡೋಕ್ಕೆ ಹೋಗ್ಬಾರ್ದು. ಸ್ಟಾರ್ಟಿಂಗಲ್ಲೇ ಇಲ್ಲ ನಮ್ಮದು ಚ ಫಾಸ್ಟ್ ಚಾರ್ಜರೇ ಇಲ್ಲ ಅಂತ ಹೇಳ ಹೇಳಲೇಬಾರ್ದಾಯ್ತು. ಇವಾಗ ಟಿ ವಿ ಎಸ್ ಆಗಲಿ ಬೇರೆ ಬೇರೆ ಕಂಪ್ನಿಗಳಾಗಲಿ ಅವರೆಲ್ಲ ಹೇಳ್ದೇ ಸೇಲ್ ಮಾಡ್ತಾಯಿದಾರಲ್ಲ, ಆ ಥರ ಮಾಡ್ಬೋದಾಯ್ತು. ನೋಡಿ, ಇವಾಗ ಹೋಂಡಾದವರು ಬರ್ತಾಯಿದ್ದಾರೆ, ಹೋಂಡಾದವರು ಅವರವರು ಅಲ್ಲಲ್ಲಿ ಮೆಟ್ರೋ ಸ್ಟೇಷನ್ ಕೆಳಗಡೆ ಎಲ್ಲ ಅವರು ರಿಮೂವಬಲ್ ಬ್ಯಾಟ್ರಿ ಕೊಟ್ಟು ಸರ್ವಿಸ್ ಕೊಡ್ತಾಯಿದ್ದಾರೆ. ಮತ್ತು ಇವರು ಏಥರ್ ಅವರು ಮತ್ತು ವಿಡಾ ಅವರು ಕೂಡ ಅವ್ರದ್ದು ಆದ ಚಾರ್ಜರ್ಗಳೆಲ್ಲ ಕೊಟ್ಟು ಸರ್ ಕಸ್ಟಮರ್ಗೆ ಸರ್ವಿಸ್ ಕೊಡ್ತಾಯಿದ್ದಾರೆ, ಪೇ ಮಾಡಿಸ್ಕೊಳ್ತಾ ಇದ್ದಾರೆ. ಇವ್ರೂ ಅದೇ ಥರ ಕೊಡ್ಬೋದಲ್ವಾ? ಈ ಥರ ಎಲ್ಲ ಮಾಡಿ ಕಸ್ಟಮರ್ಗೆ ಮೋಸ ಮಾಡೋದು ನನ್ನ ಪ್ರಕಾರ ಸರಿ ಇಲ್ಲ ಅಂತ ಅನಿಸುತ್ತೆ. ಇದನ್ನೇ ನಂಬ್ಕೊಂಡು ನೀವು ಡೆಲಿವರಿ ಬಾಯ್ಸ್ ಆಗಲಿ ಯಾರೇ ಆಗಲಿ ನೋಡ್ತಾ ಇದ್ದರೆ ಈ ಗಾಡಿಗಳನ್ನ ಡೆಲಿವರಿ ಪರ್ಪಸ್ಗೆ ತಗೊಳ್ತೀನಿ ಅಂತ ಹೇಳೋದಾದರೆ ನಿಮ್ಮ ಮನೆಯಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇದ್ದರೆ ತಗೊಳ್ಳಿ. ಆದರೆ ಹೊರಗಡೆ ಇವ್ರ ಚಾರ್ಜರ್ನ ನಂಬ್ಕೊಂಡು ಮಾತ್ರ ತಗೊಳಕ್ಕೆ ಹೋಗ್ಬೇಡಿ. ಇಲ್ಲ ಬೆಸ್ಟು ನಮಗೆ ಚಾರ್ಜಿಂಗ್ ಫಾಸ್ಟ್ ಚಾರ್ಜಿಂಗ್ ಎಲ್ಲ ಬೇಕು, ಒಂದು ಒನ್ ಅವರು ಅರ್ಧ ಗಂಟೆಯಲ್ಲಿ ಚಾರ್ಜಿಂಗ್ ಆಗಬೇಕು ಅಂತ ಹೇಳೋದಾದರೆ ನೀವು ಏಥರು ಮತ್ತು ಈ ಹೋಂಡಾ ಆಕ್ಟಿವಾದಲ್ಲೆಲ್ಲ ಬರ್ತಾ ಇದೆಯಲ್ಲ ರಿಮೂವಲ್ ಬ್ಯಾಟ್ರಿಗಳು, ಅದನ್ನು ತಗೊಳ್ಳಿ. ಅದರಲ್ಲಿ ಅಲ್ಲಲ್ಲೇ ಸರ್ಜಿ ಸರ್ ಚಾರ್ಜಿಂಗ್ ಪಾಯಿಂಟ್ಗಳಿದೆ, ಅವ್ರದ್ದು ಹಾಕೊಳ್ಳಿ. ಆದರೆ ಓಲಾದಲ್ಲಿ ಮಾತ್ರ ನೀವು ಫಾಸ್ಟ್ ಚಾರ್ಜಿಂಗ್ ಚಾರ್ಜಿಂಗ್ಗಳನ್ನ ನಂಬ್ಕೋಬೇಡಿ ಅಂತ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಓಲಾ ಫಾಸ್ಟ್ ಚಾರ್ಜರ್ ಬಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟೆ ಇವ್ರ ಸ್ಕ್ಯಾಮ್ ಬಗ್ಗೆ. ವಿಡಿಯೋ ಹೇಗೆ ಅನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ. ಯಾರಾದ್ರು ಓಲಾ ಗಾಡಿ ತಗೊಳ್ಬೇಕು ಅಂತಿದ್ರೆ ನಿಮ್ಮ ಫ್ರೆಂಡ್ಸ್ಗಳು, ಅವರೇನಾದರೂ ಓಲಾ ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಡೆಲಿವರಿ ಬಾಯ್ಸಾಗಿ ಕೆಲಸ ಮಾಡಬೇಕು, ಫಾಸ್ಟ್ ಚಾರ್ಜರ್ ಇದೆ ಅನ್ನೋ ನಂಬಿಕೆಗೋಸ್ಕರ ಗಾಡಿ ತಗೋಬೇಕು ಅಂತವ್ರು ಇದ್ದರೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋನ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಓಲಾ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಏನೋ ಅನ್ನೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.